ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಕೊಂಡು ಬಿಡುವಿನ ಸಮಯದಲ್ಲಿ ಒಂದಿಷ್ಟು ಸಂಗೀತ ಕಲಿತಾ ಅದನ್ನು ಮತ್ತಷ್ಟು ಜನರಿಗೆ ಕಲಿಸ್ತಾ belagavi ನಗರದಲ್ಲಿ, belagavi ಗಡಿನಾಡಿನಲ್ಲಿ ತಮ್ಮದೇ ಆದ ಪ್ರಸಿದ್ಧಿಯನ್ನು ಪಡೆದಿರುವಂಥ ಶಾಲೆ ಪ್ರತಿಷ್ಠಾನ ನಮ್ಮ ಉಮಾ ಸಂಗೀತ ಪ್ರತಿಷ್ಠಾನದ್ದು. ಯಾವುದೇ ಇತರ ಚಟುವಟಿಕೆಗಳಿಗೆ ಅವಕಾಶ ಕೊಡದೆ ಸಂಗೀತಕ್ಕೆ ಮಾತ್ರ ಹೆಚ್ಚಿನ ಮಹತ್ವವನ್ನು ನೀಡಿ ಕಾರ್ಯಕ್ರಮವನ್ನು ನೀಡಿಕೊಂಡು ಬರ್ತಾ ಇರುವಂಥ ಪ್ರತಿಷ್ಠಾನದ ಗಾಯಕರು ವೇದಿಕೆ ಮೇಲಿದ್ದಾರೆ. ದಯವಿಟ್ಟು ವೇದಿಕೆಗೆ ಅವರನ್ನ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಹುರಿದುಂಬಿಸೋಣ. ಬೇಗನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು, ಹಾಗೆ ಬೇಗನೆ ಮುಗಿಸ್ಬೇಕನ್ನು ಕೂಡ.
ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ. ಶರಣು ಹೇಳೇವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ. ಸಣ್ಣ ಹುಡುಗರು ನಾವು ಬಣ್ಣಕ್ಕ ಹೆದರೋರು, ಚೆನ್ನಾಗಿ ಕೇಳರಿ ನಮ್ಮ ಕವನ, ಚೆನ್ನಾಗಿ ಕೇಳರಿ ನಮ್ಮ ಕವನ. ಸಣ್ಣ ಹುಡುಗರು ನಾವು ಬಣ್ಣಕ್ಕ ಹೆದರೋರು, ಚೆನ್ನಾಗಿ ಕೇಳರಿ ನಮ್ಮ ಕವನ. ಶರಣು ಹೇಳೇವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ. ಕೂತಿರಿ ಹೆಣ್ಣ ಗಂಡ ಭಕ್ತಿ ಸಮಾಯುರಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ. ಕೂತಿರಿ ಹೆಣ್ಣ ಗಂಡ ಭಕ್ತಿ ಸಮಾಯಿರಲಿ, ಬುದ್ಧಿವಂತರ ನಮ್ಮ ಮ್ಯಾಲ. ಶರಣು ಹೇಳೇರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ.
ಭೂಸನೂರು ಮಠದಯ್ಯ ಸಾವಳಗಿ ಶಿವಲಿಂಗ, ಇರಲಪ್ಪ ನಿಮ್ಮ ದಯೆ ನಮ್ಮ ಮ್ಯಾಲ.
ಇರಲಪ್ಪ ನಿಮ್ಮ ದಯೆ ನಮ್ಮ ಮ್ಯಾಲ. ಭೂಸನೂರು ಮಠದಯ್ಯ ಸಾವಳಗಿ ಶಿವಲಿಂಗ, ಇರಲಪ್ಪ ನಿಮ್ಮ ದಯೆ ನಮ್ಮ ಮ್ಯಾಲ. ಶರಣು ಹೇಳೇರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ.
ಮರಳು ಮಾಡಕ್ಕ ಹೋಗಿ ಮರುಳ ಸಿದ್ಧನ ನಾರಿ, ಮರುಳಗಳು ರಂಗ ಮೈಯಾಗ.
ಮರಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ, ಮರುಳಗಳು ರಂಗ ಮೈಯಾಗ.
ಕಿನ್ನರಿಯಾಗ್ಯಾಳು
ಕೈಯಾಗ, ಕುಣಿದಾಳು ಬಂದಂಗ ಮೈಯಾಗ. ಕಿನ್ನರಿಯಾಗ್ಯಾಳು ಕೈಯಾಗ, ಕುಣಿದಾಳು ಬಂದಂಗ ಮೈಯಾಗ.
ಆಡುತ್ತಾಡುತ್ತ ಬಂದು ಸಿಂಗಾರ ಸೊಳ್ಳಿ ಹಂಗ ಮಾಡಿರಿ ಕಿವಿಗಲ್ಲ ಕಡಿದೇನ.
ಆಡುತ್ತಾಡುತ್ತ ಬಂದು ಸಿಂಗಾರ ಸೊಳ್ಳಿ ಹಂಗ ಮಾಡಿರೆ ಕಿವಿಗಲ್ಲ ಕಡಿದೇನ.
ಹಾದಿ ತಪ್ಪಿಸಿಕೊಂಡ ಗುಂಗಿಯ ಹುಳದಂಗ,
ಹಾದಿ ತಪ್ಪಿಸಿಕೊಂಡ ಗುಂಗಿಯ ಹುಳದಂಗ.
ಗುನು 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 ಗುಟ್ಟಿ ನೋಡಿದೇನ.
ಗುನು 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 ಗುಟ್ಟಿ ನೋಡಿದೇನ. ಕಿನ್ನರಿಯಾಗ್ಯಾಳು ಕೈಯಾಗ, ನುಡಿದಾಳು ಬಂಧಾಂಗ ಮೈಯಾಗ, ಕಿನ್ನರಿಯಾಗ್ಯಾಳು ಕೈಯಾಗ, ನುಡಿದಾಳು ಬಂಧಾಂಗ ಮೈಯಾಗ.
ಅರಗಿ ಬಾ ಸುರಗಿ ಬಾ ಎರಗಿ ಬಾ ಸಣ್ಣಂಗ. ರಂಗೊಂದು ದಂಗೊಂದು ಗುಂಗೊಂದು ಒಂದಕ್ಕೊಂದು.
ರಂಗೊಂದು ದಂಗೊಂದು ಗುಂಗೊಂದು ಒಂದಕ್ಕೊಂದು ಹತ್ತಾಗಿ ಚಿತ್ತಾಗಿ ಸುಳಿದಂಗ. ಮರಳು ಸಿಕ್ಕದ ಕೈಯ ಕಿನ್ನರಿಯಾಗಿ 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 ಸಿಕ್ಕ. ಮಾಯದ ಮಾಯ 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 ನೋಡಿದಂಗ, ಮಾಯ ಮಾಯ ನೋಡಿದಂಗ, ಮಾಯ ಮಾಯ ನೋಡಿದಂಗ. ಕಿನ್ನರಿಯಾಗ್ಯಾಳು ಕೈಯಾಗ, ಮುನ್ನಾಳು ಬಂದಾಗ ಮೈಯಾಗ. ಕಿನ್ನರಿಯಾಗ್ಯಾಳು ಕೈಯಾಗ, ಮುನ್ನಾಳು ಬಂದಾಗ ಮೈಯಾಗ.
ಅದ್ಭುತವಾದ ಪ್ರದರ್ಶನವನ್ನು ನೀಡಿದಂತಹ ಗಾಯಕರಿಗೆ ಧನ್ಯವಾದಗಳನ್ನು ಹೇಳ್ತಾ, ಸ್ಥಳೀಯ ಗಾಯಕಿಯರಲ್ಲಿ ಈಗ ಕೊನೆಯ ತಂಡ ಒಂದು ಗೀತೆ ಮಾತ್ರ. ದಯವಿಟ್ಟು ಎಲ್ಲರೂ ಸಹಕರಿಸಿ ಸಹನೆಯಿಂದ ಗಾಯನವನ್ನು ಕೇಳಿ, ಅದಾದ ನಂತರದಲ್ಲಿ 5 ನಿಮಿಷಗಳ ವೇದಿಕೆ ಕಾರ್ಯಕ್ರಮ, ತದನಂತರದಲ್ಲಿ ಬಿ ಜಯಶ್ರೀ ಮತ್ತು ತಂಡದವರ ಅದ್ಭುತ ರಂಗ ಸಂಭ್ರಮ ನಿಮ್ಮೆಲ್ಲರೆದುರಿಗೆ. ಎಲ್ಲರೂ ಇದೇ ರೀತಿ ಸಹಕಾರವನ್ನ, ಎಲ್ಲರಲ್ಲಿ ಸಹಕಾರವನ್ನ ಕೋರ್ತಾ, ವೇದಿಕೆ belagavi ನೆಲದಲ್ಲಿ ಸಂಗೀತ ಶಾಲೆಯನ್ನ ನಡೆಸಿಕೊಂಡು ಬರ್ತಾ ಇರುವಂತ ಭಾರತಿ ಭಟ್ ಅವರು ಇಷ್ಟೊಂದು ಹಿರಿಯರಾದರೂ ಅವರಲ್ಲಿಯ ವಿನಯ, ಶ್ರದ್ಧೆ ಮತ್ತು ಅವರ ನಾವು ಏನಾದರೂ ಹೇಳಿದಾಗ ಅವರು ಅದನ್ನ ಸ್ವೀಕರಿಸೋ ರೀತಿ ಏನಿದೆಯಲ್ಲ, ಅದನ್ನ ನಾವೆಲ್ಲರೂ ಕಲಿತ್ಕೊಳ್ಬೇಕಾದಂಥದ್ದು. ನಿಜವಾಗ್ಲೂ ಇಂಥವರ ಸಹಕಾರ ಮತ್ತು ಸಾನ್ನಿಧ್ಯ ಸಂಪರ್ಕದಿಂದ ಒಂದಿಷ್ಟು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಬದಲಾವಣೆಗಳನ್ನ, ಸುಧಾರಣೆಯನ್ನ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತೆಲ್ಲರ ಸಹಯೋಗದಿಂದ ಇವತ್ತು ಗಡಿನಾಡು ಬೆಳಗಾವಿಯಲ್ಲಿ ಸಂಭ್ರಮಿಸ್ತಾ ಇದೆ ರಂಗ ಸಂಭ್ರಮ. ಬಿ ಜಯಶ್ರೀ ಮತ್ತು ತಂಡದವರ ಒಂದು ನಾವು ತೋರಣವನ್ನು ಇಟ್ಕೊಂಡು ಹಿಂಭಾಗದಲ್ಲಿ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದೇವೆ. ತೋರಣ ಗೀತೆಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾವೆ. ಕಲಾವಿದರು ಬೇಗನೆ ತಯಾರಿಯಲ್ಲಿ ತಗೋಬೇಕು. ಅಂತಹ ಒಂದು ಸುಪ್ರಸಿದ್ಧವಾದಂತಹ ಸಂಗೀತ ಶಾಲೆ ವಾಗ್ದೇವಿ ಸಂಗೀತ ಶಾಲೆ. ಆ ಶಾಲೆಯ ಮುಖ್ಯಸ್ಥರು ಭಾರತಿ ಮಠ್ ಅವರು. ಅಭಿಮಾನದ ಶ್ರದ್ಧೆಯ ಒಂದು ಚಪ್ಪಾಳೆ ಅವರಿಗಾಗಿ ಎಲ್ಲರಿಂದ.
ಆ ಆ ಆ ಕುರುಡು ನಾಯಿತ ಸಂತೆಗೆ ಬಂದಂತೆ, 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 ಕುರುಡು ನಾಯಿತ ಸಂತೆಗೆ ಬಂದಂತೆ. ಖಂಡ ಸಕ್ಕರೆ ಹಿತಬಲವಂತೆ, ತುಂಡು ಎಲುಬು ಕಡಿದೀತಂತೆ, ಖಂಡ ಸಕ್ಕರೆ ಹಿತಬಲವಂತೆ, ತುಂಡು ಎಲುಬು ಕಡಿದೀತಂತೆ, ಹೆಂಡಿರು ಮಕ್ಕಳ ನೆಚ್ಚೀತಂತೆ, ಕೊಂಡು ಹೋಗುವಾಗ ಯಾರಿಲ್ಲವಂತೆ. ಕುರುಡು ನಾಯಿತ ಸಂತೆಗೆ ಬಂದಂತೆ, ಅದು ಯಾಕೆ ಬಂತೋ ಕುರುಡು ನಾಯಿತ ಸಂತೆಗೆ ಬಂದಂತೆ. ಭರದಿ ಅಂಗಡಿ ಹೊಕ್ಕೀತಂತೆ, ಭರದಿ ಅಂಗಡಿ ಹೊಕ್ಕೀತಂತೆ, ಮರೆತರಿನ್ನೂ ವ್ಯರ್ಥವಂತೆ, ಮರೆತರಿನ್ನೂ ವ್ಯರ್ಥವಂತೆ, ನರಕದೊಳಗೆ ಬೀಳ್ತಿದಂತೆ. ಕುರುಡು ನಾಯಿತ ಸಂತೆಗೆ ಬಂತಂತೆ, ಅದು ಯಾಕೆ ಬಂತು? ಕುರುಡು ನಾಯಿತ ಸಂತೆಗೆ ಬಂತಂತೆ. ವೇದಶಾಸ್ತ್ರವ ನೋದಿತಂತೆ, ಗಾದೆಯ ಮಾಡಿ ಗಿಟ್ಟಿತಂತೆ. ವೇದಶಾಸ್ತ್ರವ ನೋದಿತಂತೆ, ಗಾದೆಯ ಮಾಡಿ ಗಿಟ್ಟಿತಂತೆ. ಹಾದಿ ತಪ್ಪಿ ನಡೆದು ಯಮನ ಬಾಧೆಗೆ ತಾ ಗುರಿಯಾಯಿತಂತೆ. ಕುರುಡು ನಾಯಿತ ಸಂತೆಗೆ ಬಂತಂತೆ, ಅದು ಯಾಕೆ ಬಂತು? ಕುರುಡು ನಾಯಿತ ಸಂತೆಗೆ ಬಂತಂತೆ. ನಾನಾ ಜನ್ಮವನೆತ್ತಿತಂತೆ, ಮಾನವನಾಗಿ ಹುಟ್ಟಿದಂತೆ. ಕಾನನ ಕಾನನ ತಿರುಗಿದಂತೆ, ತಾನು ತನ್ನನ್ನೇ ಮರೆಯಿತಂತೆ. ಕುರುಡು ನಾಯಿತ ಸಂತೆಗೆ ಬಂತಂತೆ, ಅದು ಯಾಕೆ ಬಂತು? ಕುರುಡು ನಾಯಿ ಸಂತೆಗೆ ಬಂತಂತೆ. ಮಂಗನ ಕೈಯ ಮಾಣಿಕ್ಯದಂತೆ ತಾನು ನೀನು ಕಳೆದೀತಂತೆ. ರಂಗ ಪುರಂದರ ವಿಠಲನ ಮರೆತು.
ರಂಗ ಪುರಂದರ ವಿಠಲನ ಮರೆತು, ರಂಗ ಪುರಂದರ ವಿಠಲನ ಮರೆತು ಭಂಗ ಬಾಳ ಪಟ್ಟಿದಂತೆ. ಕುರುಡು ನಾಯಿತ ಸಂತೆಗೆ ಬಂದಂತೆ. ಅದು ಯಾಕೆ ಬಂತು ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿತ ಸಂತೆಗೆ ಬಂದಂತೆ.
ಗೀತೆಯನ್ನು ಪ್ರಸ್ತುತಪಡಿಸಿದಂತಹ ಮತ್ತು ಸಮಯದ ಚೌಕಟ್ಟಿನಲ್ಲಿ ವೇದಿಕೆಯನ್ನು ತ್ವರಿತಗೊಳಿಸಿಕೊಟ್ಟಂತಹ ಗಾಯಕರಿಗೆ ಧನ್ಯವಾದಗಳನ್ನು ಹೇಳ್ತಾ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.